Hi, hello, good morning. Welcome back to ThriveniRamesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಮ್ಮಮ್ಮ ಬೆಳಿಗ್ಗೆನೇ ಎಲ್ಲ ಹೊರಗಡೆದನ್ನೆಲ್ಲ ಒರೆಸ್ತಾ ಇದ್ದಾರೆ, ನೀರು ಬಿಡ್ತಾ ಇದ್ದಾರೆ ರೋಡಿಗೆಲ್ಲನೂ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಮ್ಮ ಭೂಮಿ ನೋಡಿ ಹೆಂಗೆ ಕುಣಿದಾಡ್ತಾ ಇದ್ದಾಳೆ. ಬೆಳಿಗ್ಗೆ ಬೆಳಿಗ್ಗೆ ಚಳಿ ಇರೋದ್ರಿಂದ ನೀರೆಲ್ಲ ಸಿಡಿತಾ ಇದೆ, ಅದಕ್ಕೆ ಎಲ್ಲ ಕುಣಿದಾಡ್ತಾ ಇದೆ. ಬೆಳಿಗ್ಗೆ ಟೈಮ್ ನಮಗೆ ಆಚೆ ಬರೋದಕ್ಕಾಗೋದಿಲ್ಲ, ಅದರಲ್ಲೂ ಭೂಮಿ ನೈಟೆಲ್ಲ ಪಾಪ ಆಚೆನೇ ಇರ್ತಾಳೆ. ಆದ್ದರಿಂದ ನಮ್ಮಮ್ಮ ಬೆಳಿಗ್ಗೆನೇ ನೀರು ಬಿಡ್ತಿದ್ದಾರೆ. ಅಟ್ಲೀಸ್ಟ್ ಬೇರೆ ಕಡೆ ಕಟ್ಟಾಕಮ್ಮ ಅಂದರೆ, ಏ ಅವಳಿಗೇನು ಚಳಿ ಆಗಲ್ಲ ಬಿಡು ಅಂತ ಹೇಳ್ಬಿಟ್ಟು ನೀರು ಬಿಡ್ತಾ ಇದ್ದಾರೆ. ಅದು ಪಾಪ ಅದ್ರ ಪಾಡು ನೋಡೋಕ್ಕಾಯ್ತಾಯಿಲ್ಲ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತೈತೆ. ಕಟ್ಟಿರೋದ್ರಿಂದ ಎಲ್ಲಿ ದೂರ ಹೋಗೋಕ್ಕಾಗ್ತಾಯಿಲ್ಲ. ಅದಕ್ಕೆ ಎಲ್ಲ ತೊಳೆದಾಯಿತು. ತೊಳೆದಾದ್ಮೇಲೆ ಸಾಂಬಾರು ಮಾಡಬೇಕಲ್ಲ. ಇನ್ನು ಸಿಟೀಲಾದರೆ ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಸಂಜೆ ಊಟ ಹಂಗೆ ಮಾಡ್ತಾರೆ. ಇಲ್ಲ ಹಂಗೇನಿಲ್ಲ, ಬೆಳಿಗ್ಗೆನೇ ಡೈರೆಕ್ಟ್ ಊಟ ಮಾಡ್ತೀವಿ, ಅಡುಗೆನೇ ಮಾಡ್ತೀವಿ, ಅನ್ನ ಮುದ್ದೆ ಸಾಂಬಾರು ಆ ಥರ. ಇವತ್ತು ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡೋಣ, ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮಂಗೆ ಸೊಪ್ಪು ಕಿತ್ಕೊಬರಗಮ್ಮ ಅಂತ ಕಳಿಸ್ದೆ. ನಮ್ಮದೇ ಗಿಡ ಇತ್ತು. ನಮ್ಮ ಹಳ್ಳೀಲಿ ಇದೇ ಥರ ಫ್ರೆಶ್ಶಾಗಿ ನಾವೇ ಸೊಪ್ಪು ಕಿತ್ತು ನಾವೇ ಮಾಡ್ಕೊಳ್ಳೋದು. ಈ ನುಗ್ಗೆ ಸೊಪ್ಪು ಒಂದೇ ಅಂತಲ್ಲ, ಪ್ರತಿ ತರಕಾರಿನೂ ನಾವೇ ಬೆಳ್ಕೊತೀವಿ. ನಾವೇ ಬೆಳ್ಕೊಂಡು ನಾವೇ ಫ್ರೆಶ್ಶಾಗಿ ನಮ್ಮ ಕೈಯಾರೆ ನಾವೇ ಕಿತ್ತು ಸಾಂಬಾರು ಮಾಡೋದೇ ಬೇರೆ. ಅಲ್ಲಿ ಸಿಟೀಲಿ ತೊಗೊಂಡು ಬಂದು ಎಲ್ಲನೂ ವಾಶ್ ಮಾಡಿ ತೊಳೆದು ಅದೇ ಒಂಥರ, ಇಲ್ಲಿಂದೇ ಒಂಥರ. ಇಲ್ಲಿದು ಎಲ್ಲ ತೊಳೆದೇ ಹಾಕೋದು, ಆದ್ರೂ ಇಲ್ಲಿ ನಮ್ಮ ಕಣ್ಮುಂದೆ ಬೆಳೆಯೋದಲ್ಲ, ಇದೇ ಒಂಥರ ಚೆಂದ. ನಮ್ಮ ಕಡೆ ಬಸ್ಸಾರು ಯಾವ ಥರ ಮಾಡ್ತಾರೆ ಅಂತ ಶೇರ್ ಮಾಡ್ಕೋತೀನಿ ನೋಡಿ. ಸೊಪ್ಪೆಲ್ಲ ಕಿತ್ಕೊಬಂದು ಇಟ್ಟಿದ್ದೀನಿ. ನಮ್ಮಮ್ಮ ಮೇಲ್ಗಡೆ ಜೋಳ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತೇಳಿ ಅಲ್ಲೇ ಇದ್ದರು. ನಾನೇ ಸೊಪ್ಪೆಲ್ಲ ಬಿಡಿಸ್ಕೊಂಡು ಈ ಥರ ಒಂದು ಬೇಷನ್ಗೆ ಹಾಕ್ಕೊಂಡಿದ್ದೀನಿ. ನೀಟಾಗಿ ಒಂದು ಕಡ್ಡಿನೂ ಇಲ್ದಿರ ನೀಟಾಗಿ ಎಲ್ಲ ಸೊಪ್ಪು ಬಿಡಿಸ್ಕೋಬೇಕು, ಎಲ್ಲ ಕೊಡಬೇಕು. ಸೀಮೆ ಏನಾದರೂ ಇರ್ತವೆ ಅಷ್ಟೇ, ಇನ್ನೇನು ಇರೋದಿಲ್ಲ. ಎಲ್ಲ ಆದಮೇಲೆ ಬೇಳೆಕಾಳು ಒಂದು ಕುಕ್ಕರ್ಗೆ ಇಕ್ಕಿ ಕೂಗಿಸ್ಕೊಂಡಿದ್ದೆ. ಪಾತ್ರೆಯಲ್ಲೂ ಬೇಯಿಸ್ಕೋಬೋದು, ಆದರೆ ಜಾಸ್ತಿ ಟೈಮ್ ತೊಗೊಳುತ್ತೆ ಅಂತ ಹೇಳ್ಬಿಟ್ಟು ತೊಗರಿ ಬೇಳೆನ ಒಂದು ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೆ. ಅದಾದಮೇಲೆ ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆಯಲ್ಲಿ ನೀರಿಡ್ತಾಯಿದ್ದೀನಿ.
ಏನಕ್ಕೆ ಅಂದರೆ ಸೊಪ್ಪು ಬೇಯೋದಕ್ಕೆ. ಆ ಬೆಳೆಕಾಳು ಬೇಯಿಸ್ಕೊಂಡಿದ್ನಲ್ಲ ತೊಗರಿಬೇಳೆನ, ಅದು ಬೇಯಿಸ್ಕೊಂಡಿರೋ ನೀರನ್ನು ಬಸ್ಕೊಂಡು ಇದರಲ್ಲೇ ಇನ್ನೂ ಸ್ವಲ್ಪ ಅದರಲ್ಲಿ ನೀರು ಆ್ಯಡ್ ಮಾಡಿಬಿಟ್ಟು ನೀರು ಸ್ವಲ್ಪ ಕಾಯೋಕೆ ಇಟ್ಟಿದ್ದೀನಿ. ನೀರು ಒಂದು ಸ್ವಲ್ಪ ಮಳ್ಳದು ಕುದಿ ಸ್ಟಾರ್ಟ್ ಬಂದರೆ ಸೊಪ್ಪು ಹಾಕೋಣ ಅಂತ. ನೋಡಿ, ನನ್ನ ತಮ್ಮಂಗೆ ಕಾಯಿ ಸುಲ್ಕೊಂಬಾರೋ ಅಂತ ಹೇಳಿದ್ರೆ ಎರಡು ಒಪ್ಪು ಮಾಡ್ಕೊಂಡು ಅದು ಕಾಯಿನೇ ಹೊಡ್ಕೊಬಂದಿದ್ದಾನೆ. ಇನ್ನು ನೀರು ಕಾಯಿತು, ಸೊಪ್ಪು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಅದರಲ್ಲಿ ಸೊಪ್ಪೆಲ್ಲನೂ ಚೆನ್ನಾಗಿ ನೀರು ಚೆನ್ನಾಗಿ ಎಲ್ಲ ಮಳ್ಳು ಬಂದಮೇಲೆ, ಅಂದರೆ ಮಳ್ಳೋದಂದರೆ ಕುದಿಯುತ್ತಲ್ಲ ನೀರು, ಆ ಟೈಮಲ್ಲಿ ಸೊಪ್ಪಿಡಬೇಕು. ಆ ಟೈಮಲ್ಲಿ ಸೊಪ್ಪಿಟ್ಟರೆ ಚೆನ್ನಾಗಿ ಬೇಯುತ್ತೆ. ನಾವು ಇನ್ನೂ ಸ್ವಲ್ಪ ನೀರು ಬಿಸಿಯಾಗಿ ತಣ್ಣೀರಲ್ಲೇ ಇಟ್ಬಿಟ್ರೆ ಸೊಪ್ಪು ಚೆನ್ನಾಗಿರಲ್ಲ, ಕಪ್ಪಗಾಗ್ಬಿಡುತ್ತೆ, ಟೇಸ್ಟೂ ಕೆಟ್ಟೋಗುತ್ತೆ. ಈ ಥರ ಸೊಪ್ಪು ಇಟ್ಟ ತಕ್ಷಣ ಮಳ್ತಾ ಇರಬೇಕು, ನೀರು ಕುದಿ ಬರಬೇಕು. ಹಂಗೆ ಆ ಥರ ಮಾಡಿದ್ರೆ ಸೊಪ್ಪು ಟೇಸ್ಟು ಚೆನ್ನಾಗಿರುತ್ತೆ, ಆಮೇಲೆ ಬ್ಲ್ಯಾಕ್ ಆಗೋದಿಲ್ಲ ಸೊಪ್ಪು. ತಣ್ಣೀರಲ್ಲೇ ಇಟ್ಬಿಟ್ರೆ ಸೊಪ್ಪೆಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗೋಗುತ್ತೆ. ಈ ಥರ ಕುದಿಯೋ ನೀರಲ್ಲೇ ಹಾಕಬೇಕು. ಹೀಗೆಲ್ಲ ಆದಮೇಲೆ ಇನ್ನು ಉಕ್ಕು ಆಚೆ ಬರಬಾರ್ದು ಅಂತ ಹೇಳ್ಬಿಟ್ಟು, ಕುದಿಯೋ ನೀರೆಲ್ಲ ಆಚೆ ಚೆಲ್ಲುತ್ತಲ್ಲ, ಆಚೆ ಬರಬಾರ್ದು ಅಂತ ಹೇಳ್ಬಿಟ್ಟು ಒಂದು ಸೌಟಲ್ಲಿ ಎಲ್ಲ ಒಳಗೆ ಪ್ರೆಸ್ ಮಾಡಿಬಿಟ್ಟು ಒಳಗೆ ಕುದಿಯೋ ಥರ ಮಾಡಬೇಕು. ಇನ್ನು ಸೊಪ್ಪೆಲ್ಲ ಬೆಂದ್ಕೋಬೇಕು. ಅದು ಅದರಲ್ಲೇ ಅದರೊಳಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕಿ ಇನ್ನು ಬೇಯೋದಕ್ಕೆ ಬಿಡೋಣ. ಅದಕ್ಕೆ ಪ್ಲೇಟೆಲ್ಲ ಏನು ಮುಚ್ಚೋಕ್ಕೆ ಹೋಗಬಾರ್ದು. ಪ್ಲೇಟೆಲ್ಲ ಮುಚ್ಚಿಬಿಟ್ರೆ ಅದು ಒಂಥರ ಚೆನ್ನಾಗಿರಲ್ಲ, ಸೊಪ್ಪು ಟೇಸ್ಟೇ ಕೆಟ್ಟೋಗ್ಬಿಡುತ್ತೆ. ಇನ್ನು ಅದೆಲ್ಲ ಕುದಿಯುತ್ತೆ. ಅದಿನ್ನು ಸೊಪ್ಪು ಬೇಯೋಷ್ಟ್ರೊಳಗಡೆ ನಾವು ಪಕ್ಕದಲ್ಲಿ ಇನ್ನು ಮೆಣ್ಸಿನ್ಕಾಯಿ ಹುರ್ಕೊಳ್ಳೋಣ ಅಂತ ಇನ್ನೊಂದು ಸ್ಟವ್ ಆನ್ ಮಾಡಿಕೊಂಡೆ. ಇನ್ನು ಮೆಣ್ಸಿನ್ಕಾಯಿ ಹುರ್ಕೊಂಡು ಅಷ್ಟೇ. ಈ ಬಸ್ಸಾಂಬಾರಿಗೆ ಹುರಿಯೋದು ಅಂತ ಏನಿರಲ್ಲ ನಮ್ಮ ಸೈಡು, ಮೆಣ್ಸಿನ್ಕಾಯಿ ಒಂದೇ ಹುರ್ಕೊಳ್ಳೋದು. ಆ ಸೊಪ್ಪಲ್ಲಿ ಯಾಕೆ ಬೇಯಿಸ್ಕೊತಾರೆ ಒಬ್ಬೊಬ್ಬರು, ಅದು ಹಂಗೂ ಮಾಡ್ಕೋಬೋದು. ಸೊಪ್ಪು ಜೊತೆಗೆ ಬೆಂದ್ರೂ ಚೆನ್ನಾಗಿ ಟೇಸ್ಟ್ ಇರುತ್ತೆ, ಹಾಗೂ ಮಾಡ್ಕೋಬೋದು. ಇಲ್ಲ ಸಪ್ರೇಟಾಗಿ ನಾವು ಹುರ್ಕೊಳ್ಳೋದು ಆದರೂ ಮಾಡ್ಕೋಬೋದು. ಯಾವ್ದು ಮಾಡಿದ್ರೂ ಟೇಸ್ಟ್ ಏನೋ ಚೆನ್ನಾಗಿರುತ್ತೆ. ಹುರ್ಕೊಂಡಾದರೂ ಹುರ್ಕೋಬೋದು, ಬೇಯಿಸ್ಕೊಂಡಾದರೂ ಬೇಯಿಸ್ಕೋಬೋದು. ನೋಡಿ, ಈ ಕಡೆ ಚೆನ್ನಾಗಿ ಕುದೀತಾ ಇದೆ. ಈ ಥರ ಕುದೀತಾ ಇದ್ದರೆ ಸೊಪ್ಪು ಟೇಸ್ಟೂ ಚೆನ್ನಾಗಿರುತ್ತೆ. ಇನ್ನು ಅದಕ್ಕೇನೋ ಲಿಡ್ ಕ್ಲೋಸ್ ಮಾಡಬಾರ್ದು, ಅಂದರೆ ಮುಚ್ಚಳ ಏನೂ ಮುಚ್ಚಬಾರ್ದು. ಮುಚ್ಚಿದ್ರೆ ಅದು ಹೊಗೆ ಆಡ್ದಂಗೆ ಅಂತಾರಲ್ಲ, ಆ ಥರ ಎಲ್ಲ ಸ್ಮೆಲ್ಲು ಬರ್ತಾ ಇರುತ್ತೆ. ಮೆಣ್ಸಿನ್ಕಾಯಿ ಹುರ್ಕೊಂಡಾದಮೇಲೆ ಒಂದು ಬೆಳ್ಳುಳ್ಳಿ ಸುಲ್ಕೊಬೇಕು. ಬೆಳ್ಳುಳ್ಳಿ ಸುಲ್ಕೊಂಡು ಈ ಥರ ನೋಡಿ, ಸೊಪ್ಪು ಇಷ್ಟೊತ್ತಿಗೆ ಆಲ್ರೆಡಿ ಬೆಂದಿದೆ. ನಾವು ಆ ಸೊಪ್ಪು ಬೆಂದಿದೆಯೋ ಇಲ್ಲೋ ಅಂತ ಹೇಗೆ ನೋಡೋದು ಅಂದರೆ, ಕೈಯಲ್ಲಿ ಹಿಂಗೆ ತೊಗೊಂಡು ಸ್ವಲ್ಪ ಈ ಥರ ಮಾಡಿದ್ರೆ ಅದೆಲ್ಲ ಪೀಸ್ ಪೀಸಾಗಿ ಹೋಗುತ್ತೆ ನೋಡಿ. ಆ ಥರ ಆದರೆ ಸೊಪ್ಪು ಬೆಂದಿದೆ ಅಂತ. ಆಗ ನಾವು ಗ್ಯಾಸ್ ಆಫ್ ಮಾಡಿಬಿಟ್ಟು ನೋಡಿ, ಚೆನ್ನಾಗಿ ಬೆಂದಿದೆ.
ಬೆಂದಾದಮೇಲೆ ನಾವು ಗ್ಯಾಸ್ ಆಫ್ ಮಾಡಿಬಿಟ್ಟು ಕೆಳಗೆ ಇಳಿಸ್ಕೋಬೇಕು. ಕೆಳಗೆ ಇಳಿಸ್ಕೊಂಡಾದಮೇಲೆ ಸೊಪ್ಪು ಸ್ವಲ್ಪ ಇನ್ನೂ ಬಿಸಿ ಇರುತ್ತಲ್ವ, ಬಿಸಿ ಆರಿದ ಮೇಲೆ ಅದನ್ನು ಸ್ವಲ್ಪ ಇನ್ನೊಂದರಲ್ಲಿ ಬಸ್ಕೊಂಬಿಟ್ಟು ಸೊಪ್ಪೆ ಸಪ್ರೇಟ್ ಮಾಡಿಕೊಂಡು ಮುಂಚೆನೇ ಕುಕ್ಕರಲ್ಲಿ ಕೂಗ್ಸಿದ್ನಲ್ಲ ಬೇಳೆ ಅದಕ್ಕೆ ಮಿಕ್ಸ್ ಮಾಡೋಣ. ಒಬ್ಬೊಬ್ಬರು ಫಸ್ಟ್ ಪಾತ್ರೆಯಲ್ಲೇ ಬೇಳೆ ಬೇಯಿಸ್ಕೊಂಡು ಬೇಳೆ ಜೊತೆಗೆ ಸೊಪ್ಪು ಹಾಕ್ತಾರೆ, ಹಾಗೂ ಮಾಡ್ಬೋದು. ನಾನು ಲೇಟ್ ಆಗುತ್ತೆ ಬೇಯೋಕ್ಕೆ ಅಂತ ಹೇಳ್ಬಿಟ್ಟು ಕುಕ್ಕರ್ಗಿಟ್ಟು ಬೇಯಿಸ್ಕೊಂಡಿದ್ದೆ. ಅದನ್ನು ಬೇಳೆ ಸೊಪ್ಪು ಎರಡು ಮಿಕ್ಸ್ ಮಾಡಿದೆ. ಈಗ ಉಪ್ಪು ಎಲ್ಲ ಆಗಿದೆ, ಸೊಪ್ಪಿಗಾಗಿರುತ್ತಲ್ಲ ಅದೇ ಸಾಕಾಗುತ್ತೆ. ಇನ್ನು ಕಾಯಿ ಸಪ್ರೇಟ್, ಅದಕ್ಕೆ ಕಾಯಿ ತುರಿ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಕಡಲೆ ಬೀಜದ ಪುಡಿನೂ ಹಾಕೋತಾರೆ. ನಾನು ಕಾಯಿ ಹಾಕ್ತಾಯಿದ್ದೀನಿ. ಕಾಯಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಇಷ್ಟ, ಅದು ಆಪ್ಷನಲ್. ಅದು ನೀವು ಕಡಲೆ ಬೀಜ ಪುಡಿ ಆದರೂ ಹಾಕೋಬೋದು, ಇಲ್ಲಾಂದರೆ ಕಾಯಿ ಆದರೂ ಹಾಕೋಬೋದು. ಇನ್ನು ರುಬ್ಬೋದಕ್ಕೆ ಬೇಕಾಗಿರೋದು ಇದು ಸ್ವಲ್ಪ ಕಾಯಿ ತುರಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಜೀರಿಗೆ ಸ್ವಲ್ಪ, ಸ್ವಲ್ಪ ಕಡಲೆ ಬೀಜ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಇದಿಷ್ಟನ್ನು ಮಿಕ್ಸಿಗೆ ರುಬ್ಬಕ್ಕೆ ಹಾಕೋಬೇಕು. ಇದೆಲ್ಲ ಇದ್ರ ಜೊತೆಗೆ ಸ್ವಲ್ಪ ಅಡಿಷ್ನಲಾಗಿ ಬೇಳೆ ಮತ್ತು ನುಗ್ಗೆ ಸೊಪ್ಪು ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನೇ ಆ್ಯಡ್ ಮಾಡ್ಕೋಬೇಕು. ನಾನು ಇದರಲ್ಲಿ ತೋರಿಸಿಲ್ಲ ನಿಮಗೆ, ನಾನು ಆ್ಯಡ್ ಮಾಡಿದ್ದೀನಿ. ಅದು ಆ್ಯಡ್ ಆದ್ರೇ ಸ್ವಲ್ಪ ಸಾಂಬಾರು ಕೂಡ ಮಂದಗೆ ಬರೋದು. ಹಿಂಗೆ ರುಬ್ಕೊಂಡು ಸ್ವಲ್ಪ ಅದು ಬಸ್ಕೊಂಡಿರ್ತೀವಲ್ಲ ಅದನ್ನು ನಮ್ಮ ಕಡೆ ಸಪ್ಪೆಸರು ಅಂತ ಕರಿತೀವಿ, ನಿಮ್ಮ ಕಡೆ ಏನು ಕರೀತಾರೋ ಕಮೆಂಟ್ ಮಾಡಿ. ಅದು ಬಸ್ಕೊಂಡಿರೋದ್ರಲ್ಲಿ ಸ್ವಲ್ಪ ತೆಗ್ದಿಟ್ಬಿಟ್ಟು ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಮಂದ ಬೇಕು ಅಂದರೆ ಮಂದಗಿಟ್ಕೊಳ್ಳಿ, ಇಲ್ಲ ತೀರಾ ತೆಳು ಆದರೆ ಟೇಸ್ಟ್ ಇರೋದಿಲ್ಲ ಬಸ್ಸಾರು, ಸ್ವಲ್ಪ ಮಂದನೇ ಇರಲಿ. ಹಾಗಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಖಾರ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ನಾನು ನೋಡಿ ಇದರಲ್ಲಿ ಸೊಪ್ಪು ಹಾಕಿರಲಿಲ್ಲ. ನಾನು ನೆಕ್ಸ್ಟ್ ಟೈಮ್ ಇನ್ನೊಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡು ಸೊಪ್ಪು ಹಾಕ್ತೀನಿ. ಅದಕ್ಕೆ ಸೊಪ್ಪು ಹಾಕಿದ್ರೇ ಟೇಸ್ಟು. ಸೊಪ್ಪು ಇಲ್ಲ ಬೇಳೆ ಎರಡು ಮಿಕ್ಸ್ ಮಾಡಿದ್ದೀವಲ್ಲ ಇನ್ನೊಂದು ಪಾತ್ರೆಯಲ್ಲಿ, ಆ ಸೊಪ್ಪನ್ನ ಮಿಕ್ಸಿಗೆ ಹಾಕ್ಬಿಟ್ಟು ಇದರಲ್ಲೇ ಹಾಕ್ಕೋಬೇಕು, ಆವಾಗಲೇ ಟೇಸ್ಟ್ ಇರೋದು. ನಾವು ಸೊಪ್ಪು ಅದೆಲ್ಲ ಹಾಕಿಲ್ಲ ಅಂದರೆ ಮಾಮೂಲಿ ಕಾಳು ಬಸ್ಸಾರು ಇರುತ್ತಲ್ಲ ಆ ಥರ ಇದ್ಬಿಡುತ್ತೆ. ಅದೇ ಸ್ವಲ್ಪ ಸೊಪ್ಪು ಬೇಳೆ ಎರಡು ಮಿಕ್ಸಿಗೆ ಹಾಕಿ ಹಾಕ್ಬಿಟ್ರೆ ಈ ಕಲರ್ ಬರುತ್ತೆ. ಇದು ನುಗ್ಗೆ ಸೊಪ್ಪಿನ ಬಸ್ಸಾರು ಅಂತ ಎಂಥವ್ರಿಗೂ ಗೊತ್ತಾಗುತ್ತೆ. ನೋಡಿ ಪಕ್ಕದಲ್ಲಿ ಇದು ಸೊಪ್ಪು ಎಲ್ಲ ರೆಡಿಯಾಗಿದೆ. ಇನ್ನು ಇದಕ್ಕೆ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದರೊಳಗಡೆ ಸ್ವಲ್ಪ ಸಾಸಿವೆ ಕಾಳು ಹಾಕಬೇಕು. ಸಾಸಿವೆ ಕಾಳು ಹಾಕಿ ಅದೊಂಚೂರು ಚಟಪಟ ಅನ್ನೋವರೆಗೂ ಬಿಟ್ಬಿಟ್ಟು ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಬೇಕು. ನೋಡಿ ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಉರಿ ಬರಬೇಕದು. ಅದು ಉರಿ ಬಂದಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಬೇಕು. ಕರಿಬೇವಿನ ಸೊಪ್ಪು ಹಾಕಿ ಅದು ಸ್ವಲ್ಪ ಫ್ರೈ ಆಗಲಿ. ಒಂದು ಸ್ವಲ್ಪ ಫ್ರೈ ಆಗಿ ಆದಮೇಲೆ ಈರುಳ್ಳಿ ಹಾಕೋಣ.
ಅದರೊಳಗೆ ಬೇಕಾದರೆ ನಾವು ಮೆಣಸಿನ್ಕಾಯಿ ಹುರ್ಕೊಂಡಿರ್ತೀವಲ್ಲ, ಆ ಮೆಣಸಿನ್ಕಾಯಿನೂ ಹಾಕ್ಕೊಬೋದು. ಅದು ಏನಕ್ಕೆ ಅಂದರೆ ಸೊಪ್ಪಿಗೆ ಅಂದರೆ ಖಾರ ತಿನ್ನೋರು ಇರ್ತಾರಲ್ಲ, ಅವರಿಗೆ ಮೆಣಸಿನ್ಕಾಯಿ ಸಮೇತ ಕಟ್ ಮಾಡಿ ಹಾಕೋಬೋದು. ಸಾಂಬಾರಿಗೆ ಇನ್ನೇನು ಬೇಕಾಗಿರೋ ಅಷ್ಟು ಖಾರ ಹಾಕಿದ್ದೀನಿ, ಹಾಗಾಗಿ ನಾನು ಹಾಕ್ತಾಯಿಲ್ಲ ಇದರಲ್ಲಿ. ಸ್ವಲ್ಪ ಹಾಕೊಳ್ಳೋರು ಹಾಕ್ಕೋಬೋದು, ಸ್ವಲ್ಪ ಟೇಸ್ಟ್ ಇರುತ್ತೆ. ಸೊಪ್ಪು ತಿಂದಾಗೂ ಸ್ವಲ್ಪ ಖಾರ ಖಾರವಾಗಿ ಸಿಗುತ್ತೆ ಅಂತ ಅಷ್ಟೇ. ಅಷ್ಟೇ, ಇದು ಒಗ್ಗರಣೆಗೆ ಇಷ್ಟೇ ಹಾಕೋದು, ಇನ್ನೇನು ಹಾಕೋದಿಲ್ಲ. ಬಸ್ಸಾರಲ್ವ, ಬಸ್ಸಾರಿಗೆ ಇಷ್ಟೇ ಒಗ್ಗರಣೆ ಮಾಡೋದು. ಅದೆಲ್ಲ ಇನ್ನು ಫ್ರೈ ಆಗಿದೆ. ಫ್ರೈ ಆಗಿರೋದನ್ನ ಕೆಳಗೆ ಇಳಿಸ್ಕೊಂಡು ಸ್ವಲ್ಪ ಒಗ್ಗರಣೆನ ಸಾಂಬಾರಿಗೆ ಸೇರಿಸೋಣ. ಇನ್ನು ಸ್ವಲ್ಪ ಉಳ್ದಿರೋದನ್ನ ಸೊಪ್ಪಿಗೆ ಸೇರಿಸಿ ಮಿಕ್ಸ್ ಮಾಡೋಣ. ಎಣ್ಣೆ ಜಾಸ್ತಿ ಆಯಿತು ಸ್ವಲ್ಪ ನಂದು. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟೇ ಎಣ್ಣೆನ ಸೇರಿಸ್ಕೊಳ್ಳಿ. ಸಾಂಬಾರಿಗಿನ್ನ ಒಗ್ಗರಣೆ ಆಯಿತು. ಈಗ ಉಳಿದಿರೋದು ಸೊಪ್ಪಿಗೆ ಹಾಕೋಣ. ಸೊಪ್ಪಿಗೆಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಇಲ್ಲ ಸಪ್ರೇಟ್ ಇನ್ನೂ ಸ್ವಲ್ಪ ಮೆಣ್ಸಿನ್ಕಾಯಿ ಹಾಕಿಲ್ಲ ಅಲ್ವಾ, ಹಾಕ್ಕೊಳ್ಳೋರು ಈ ಟೈಮಲ್ಲಿ ಹಾಕ್ಕೊಬೋದು. ಹುರ್ದಿರ್ತೀವಲ್ಲ ಮೆಣ್ಸಿನ್ಕಾಯಿ, ಹಾಗೆ ಕಟ್ ಮಾಡಿ ಮಿಕ್ಸ್ ಮಾಡಿಕೊಂಡ್ರು ಆಯಿತು. ಇನ್ನು ನಾನು ಹಾಕೋಕ್ಕೆ ಹೋಗಲಿಲ್ಲ, ನಮ್ಮ ಮನೇಲಿ ಯಾರೂ ಖಾರ ತಿನ್ನಲ್ಲ, ಹಾಗಾಗಿ ನಾನೇನು ಮೆಣ್ಸಿನ್ಕಾಯಿ ಆ್ಯಡ್ ಮಾಡಲಿಲ್ಲ ಇದರೊಳಗೆ. ಅದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೋಬೋದು. ನೋಡಿ ರೆಡಿ ಆಯಿತು ನುಗ್ಗೆ ಸೊಪ್ಪಿನ ಬಸ್ಸಾಂಬಾರು ಮುದ್ದೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ಈ ಥರ ಸರ್ವ್ ಮಾಡ್ಕೋಬೋದು. ನಮ್ಮದು ಊಟ ಎಲ್ಲ ಆಯಿತು. ಇನ್ನು ಭೂಮಿ ಕಡೆ ಬಂದೆ. ಭೂಮಿ ನೋಡಿ ಕುಣಿದಾಡ್ತಾ ಇದ್ದಾಳೆ. ಅವಳಿಗೆ ಬೆಳಿಗ್ಗೆನೇ ಅಮ್ಮ ಹಾಲು ಹಾಕಿದ್ರು, ಹಾಲು ಬಿಸ್ಕೆಟು ತಿಂದಿದ್ದಾಳೆ. ತಿಂದ್ರೂ ಕಟ್ಟಾಕಿದ್ದಾರಲ್ವ, ಅದಕ್ಕೆ ಕುಣಿತಾ ಇದ್ದಾಳೆ. ನಮ್ಮ ಕಡೆ ಬಸ್ಸಾರು ಈ ಥರ ಮಾಡ್ತೀವಿ, ನುಗ್ಗೆ ಸೊಪ್ಪಿನ ಬಸ್ಸಾರು. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ನಂಗೆ ಕಮೆಂಟ್ ಮಾಡಿ. ಅಂದರೆ ಮಂಡ್ಯ ಸೈಡ್ ಮಾಡೋ ಥರ ಮಾಡ್ತೀರಾ ಅಥವಾ ನಮ್ಮ ಶಿರಾ, ಮಧುಗಿರಿ, ಪಾವಗಡ ಸೈಡ್ ಮಾಡ್ತೀವಲ್ಲ ಆ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಾನು ಮಾಡಿರೋ ಅಂತಹ ಬಸ್ಸಾರು ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇವಳ ಬಿಡಲಿ ಅಂತ ಈಗೆಲ್ಲ ಆಟ ಆಡ್ತಾ ಇದ್ದಾಳೆ. ಬೆಳಗ್ಗೆಯಿಂದನೂ ಕಟ್ಟೋಕ್ಕೆ ಇದ್ದೀವಿ. ಇನ್ನೇನಾದರೂ ಬಿಟ್ಬಿಟ್ರೆ ನಮ್ಮಮ್ಮನೆಲ್ಲ ಒರೆಸಿದ್ದಾರೆ ಅಲ್ವಾ, ಮಣ್ಣಲ್ಲೂ ಎಲ್ಲ ತುಳಿದಾಡ್ಬಿಡ್ತಾಳೆ ಅಂತ ನಮ್ಮಮ್ಮ ಕಟ್ಟಾಕಿದ್ದಾರೆ. ಹಾಗೆ ಬಿಟ್ಟರು ಮನೆ ಹತ್ರನೂ ಸುಮ್ಮನೆ ಇರಲ್ಲ, ಪಕ್ಕದ ಮನೆ ಹತ್ರ ಎಲ್ಲ ಹೋಗಿ ಗೇಟ್ ಬಡಿಯೋದು, ಆಮೇಲೆ ಅವ್ರ ಮೇಲೆಲ್ಲ ಚೇಷ್ಟೆ ಮಾಡೋದು ಮಾಡುತ್ತೆ. ಚಿಕ್ಕ ಮಕ್ಳು ಯಾರಾದರೂ ಬಂದರೆ ಸಾಕು ಅವ್ರನ್ನ ಅಟ್ಟಿಸ್ಕೊಂಡು ಹೋಗೋದು, ಆ ಥರ ಮಾಡ್ತಾಳೆ. ಅದಕ್ಕೆ ನಮ್ಮಮ್ಮ ಬಿಡಲ್ಲ. ಬಿಟ್ಟರು ನೋಡಿ ಸುಮ್ಮನೆ ಅಂತೂ ಇರಲ್ಲ, ಸುಮ್ಮನೆ ಚೇಷ್ಟೆ ಮಾಡ್ತಾ ಇರ್ತಾಳೆ. ಮಕ್ಕಳು ಮೇಲೂ ಇವಳು ಬೇಡ ಹಂಗಾಡ್ತಾಳೆ. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಬಿಡೋಣ, ನಾನೇ ಇಲ್ಲೇ ಆಚೆ ಇದ್ದು ನೋಡ್ಕೊಳ್ಳೋಣ ಅಂತಂದು ಬಿಚ್ತಾ ಇದ್ದೀನಿ. ನೋಡಿ ಬಿಚ್ಚೋಕ್ಕೂ ಬಿಡ್ತಾಯಿಲ್ಲ, ಹಂಗೆ ಆಡ್ತಾ ಇದ್ದಾಳೆ. ಬಿಚ್ಚಿದ್ರೇನು ಸುಮ್ಮನೆ ಇರ್ತಾಳಾ ನೋಡಿ ಹೆಂಗೆ ಆಡ್ತಾಳೆ.
ಕಾಲು ಕೈ ಏನಾದರೂ ಜೋ ಬಂದಿರ್ತಾವೇನೋ ಆ ರೇಂಜಿಗೆ ಕುಣಿದಾಡ್ತಾಳೆ. ಚೆನ್ನಾಗಿ ಆಟ ಆಡ್ಕೋತಾಳೆ. ನಮ್ಮ ಅಪ್ಪ ಅಮ್ಮಂಗೂ ಬೇಜಾರಾಗಲ್ಲ ಇವಳಿದ್ರೆ. ನನ್ನ ತಮ್ಮನೂ ಕಾಲೇಜ್ಗೆ ಹೋಗಿರ್ತಾನಲ್ವ, ಇವಳ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಆದರೆ ಎಲ್ಲರೂ ಅಂಗಡಿ ಹತ್ರ ಹೋದರೆ ಇವಳು ಒಬ್ಬಳು ಸಿಂಗಲ್ ಆಗೋಗ್ಬಿಡ್ತಾಳೆ, ಆಟ ಆಡ್ಕೊಂಡಿರ್ತಾಳೆ ಮನೆ ಹತ್ರ. ನೋಡಿ, ಇವತ್ತಿನ ವ್ಲಾಗ್ ಇಷ್ಟೇ. ನನ್ನ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Keep watching. Tata, bye bye.